ಇದ್ರೂ ನಮಸ್ಕಾರ ತುಂಬಾ ಖುಷಿ ಆಗ್ತದೆ ಮೊದಲನೇದಾಗಿ ಈಶಾನ್ಯ ಅವರಿಗೆ ಉಪ್ಯೋ ಶುಭಾಶಯಗಳು ಹೇಳಿ ಒಳ್ಳೆದಾಗಿ ಅವರಿಗೆ ಆಗಿ ಈಶಾನ್ಯ ಬಿಗ್ ಬಾಸ್ ಅಂತ ಪರ್ಚೇಸ್ ಆಗಿತ್ತು ಒಂದು ಒಳ್ಳೆ ಬಾಂಡಿಂಗ್ ಇತ್ತು ಅದ್ರ ಬಗ್ಗೆ ಮಾತಾಡಿಸ್ತಾ ಇದೆ ಪ್ರೆಸೆಂಟ್ ಸಾಂಗ್ ಏನು ಇವಾಗ ನೆಗೆಟಿವ್ ಸ್ಪ್ರೆಡ್ ಆಗ್ತದೆ ಅಂತ ಹೇಳ್ತಾರಲ್ಲ ಈ ಕಮೆಂಟ್ಸ್ ಪಾಸ್ ಆಗೋದಾಗಿ ಮತ್ತೊಂದು ಅದ್ರ ಬಗ್ಗೆ ನಾವು ಜಾಸ್ತಿ ತಲೆ ಕೆಡ್ಸ್ಕೊಬಾರ್ದು ಫಸ್ಟ್ ಆಫ್ ಆಲ್ ಯಾಕಂದ್ರೆ ನಾನಂತೂ ತಲೆ ಕೆಡಿಸ್ಕೊಡೋಲ್ಲ ಸಕತ್ತಾಗಿ ಎಂಜಾಯ್ ಮಾಡ್ತೀನಿ ಕಮೆಂಟ್ಸ್ ಆದಾಗ ನಾನು ಎಂಜಾಯ್ ಮಾಡ್ಕೊಂಡು ನೀಟಾಗಿ ನೋಡ್ಕೊಂಡ್ತೇನೆ ಕಣ್ಣ ಅದು ಅಂತವ್ರ್ ನಾ ವಿಡಿಯೋಕ್ ಅವಾಗಲೇ ಟೀಮ್ ಅವ್ರು ಹೇಳ್ತಿದ್ರು ಯಾರು ಬಂದ್ಬಿಟ್ಟು ಒರಿಜಿನಲ್ ಪ್ರೊಫೈಲ್ ಇಂದ ಕಮೆಂಟ್ ಹಾಕಲ್ಲ ಯಾಕಂದ್ರೆ ಅವ್ರಿಗೆ ಇಲ್ಲ ಅಂತ ಅರ್ಥ ಅದಕ್ಕೋಸ್ಕರ ಅಷ್ಟೇ ನಾನು ಹೇಳ್ತೀನಿ ಯಾವಾಗ್ಲೂ ಕಣ್ಣು ಯಾಕಂದ್ರೆ ಡೇಟ್ ಆಗಿ ಬಂದ್ರಪ್ಪ ಕಮೆಂಟ್ ಹಾಕ್ರಿ ಖುಷಿನೇ ನಮಗೂ ಯಾಕಂದ್ರೆ ನಾವು ನಿಮ್ಮನ್ನ ನೋಡ್ಬೇಕು ನೀವ್ ನಮ್ಮ ನೋಡ್ತಿ ನೋಡಿ ಕಮೆಂಟ್ ಹಾಕ್ತೀರ ಅಂತ ಹೇಳಿದ್ರೆ ನಾವು ನಿಮ್ಮನ್ನ ನೋಡಿ ಖುಷಿ ಪಡ್ತೀವಿ ಓಕೆನಪ್ಪ ಇವ ಹಿಂಗ ಸಾ ಅಂತ ಹೇಳ್ಬೋದು ನೀವು ಯಾರು ಇಲ್ದಿರ ಐಡೆಂಟಿಟಿ ಇಲ್ದಿರ ಏನು ಇರಲ್ಲ ಜೀರೋ ಫಾಲೋರ್ಸು ಸಿಕ್ಸ್ ಫಾಲೋರ್ಸು ಟೆನ್ ಫಾಲೋರ್ ಎಷ್ಟೋ ಇರ್ತಾರೆ ಬಂದ್ಬಿಟ್ಟು ಕಮೆಂಟ್ ಪಾಸ್ ಮಾಡ್ತೀರಾ ಅಲ್ಲಿ ಒಬ್ರು ಮನೆ ಇರುತ್ತೆ ಒಬ್ರು ಫ್ಯಾಮಿಲಿ ಇರುತ್ತೆ ಅಪ್ಪ ಅಮ್ಮ ಇರ್ತಾರೆ ಅವ್ರು ನೋಡ್ತಾ ಇರ್ತಾರೆ ಸಾವಿರ ಜನ ಅವ್ರಿಗೆ ಅಂತ ಪ್ರೀತಿಸುವ ಮನ್ಸ್ಗಳು ಒಂದ್ ಅಷ್ಟು ಜನ ಸಂಪಾದನೆ ಮಾಡಿರ್ತಾರೆ ನೀವ್ ಬಂದಿ ಕಮೆಂಟ್ ಮಾಡಿದಾಗ ಅದಕ್ಕೆ ಕಮೆಂಟ್ ಇನ್ನೊಬ್ಬ ಬರ್ತಾನೆ ಏ ಇವನು ತಿನ್ತೀನಿ ಅದನ್ನ ನಾನು ತಿನ್ನೋಣ ಅಂದ್ಕೊಂಡು ವಾಪಸ್ ಕಮೆಂಟ್ ಮಾಡಕ್ಕೆ ಬರ್ತಾನೆ ನಾನು ಅದನ್ನ ನನ್ನ ಒಂದು ಕಮೆಂಟ್ ಇಷ್ಟ ನಾನು ಹೇಳ್ತಿರೋದು ಅದನ್ನ ಈಶಾನಿ ನೋಡಿದ್ದೀನಿ ಯಾಕೆ ಅಂತಂದ್ರೆ ಆಫ್ಟರ್ ಸಮ್ ಸ್ಟೇಜ್ ಒಂದು ವಿಡಿಯೋ ಪೋಸ್ಟ್ ಮಾಡಿದಾಗ ಏನೊಂದು ಕಮೆಂಟ್ ಪಾಸ್ ಮಾಡಿದಾಗ ಅದಕ್ಕೆ ಎಷ್ಟೋ ಎಷ್ಟೋ ಕಮೆಂಟ್ಸ್ ಗಳು ಬಂದಿತ್ತು ಅದಕ್ಕೆ ನೆಗೆಟಿವ್ ಫುಲ್ಟ್ ಆಗಿತ್ತು ಅದಕ್ಕೆ ಇನ್ನೊಬ್ಬರು ಯಾರೋ ಕೌಂಟರ್ ಕೊಟ್ಟಿದ್ರು ದಯವಿಟ್ಟು ಇದೆಲ್ಲ ಯಾರು ಬೇಡ ಯಾಕೆ ಅಂತ ಹೇಳಿದ್ರೆ ನಾವು ಒಳ್ಳೆ ರೀತಿ ಇದೀವಿ ಒಳ್ಳೆ ರೀತಿ ಹೋಗೋಣ ಇಲ್ಲ ನಾವು ಬಂದಿದೀವಿ ಅಂತ ಹೇಳಿದ್ರೆ ಈಶಾನಿಗೆ ಒಳ್ಳೇದಾಗ್ಲಿ ಅಂತ ಇವಾಗ ನಾವೇನಾದ್ರು ಮಾಡ್ತೀವಿ ಅಂತ ಎಲ್ಲರೂ ಬಂದು ಸಪೋರ್ಟ್ ಮಾಡ್ತಾರೆ ಅದೇ ರೀತಿ ನೀವು ಸಪೋರ್ಟ್ ಮಾಡಿ ಒಳ್ಳೆ ಕಮೆಂಟ್ಸ್ ಗಳನ್ನ ಪಾಸ್ ಮಾಡಿ ಎಲ್ರಿಗೂ ಒಳ್ಳೇದಾಗ್ಲಿ ಥ್ಯಾಂಕ್ ಯು ಸೊ ಮಚ್ ಅನ್ ಸೆಂಡ್ ಹ್ಯಾಪಿ ಬರ್ಡ್